ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರ ವಿರುದ್ಧ ಸ್ಫೋಟಕ ಹೇಳಿಕೆ ಸಿಡಿಸಿದ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ. ಅಕ್ರಮ ಭೂ ಕಬಳಿಕೆ, ಕಮಿಷನ್ ದಂಧೆ ಆರೋಪ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮರಳು ಮಾಫಿಯಾ, ಭೂ ಕಬಳಿಕೆ, ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತದೆ ಕೇವಲ ಶಾಸಕರ ಆಪ್ತರಿಗೆ ಟೆಂಡರ್ದಾರರ ಜೊತೆ ಸೇರಿಕೊಂಡು ಹಣ ಮಾಡುವ ಉದ್ದೇಶದಿಂದ ಮಾತ್ರ ಶಾಸಕರಾಗಿದ್ದಾರೆ ಹೊರತು ಕ್ಷೇತ್ರದ ಜನರ ಸ್ಪಂದನೆಗೆ ಅಲ್ಲ ಎಂದು ಆರೋಪಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಜನರು ಗುಳೆ ಹೋಗುವಂತಹ ಪರಿಸ್ಥಿತಿ ಇದೆ. ಆದರೆ ರಾಜ್ಯ ಸರ್ಕಾರ ಮಾತ್ರ ರೈತರ ಬೆಳೆಗಳನ್ನ ಸಮೀಕ್ಷೆ ಮಾಡಿಸಿ ಪರಿಹಾರ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇನ್ನು ಗ್ಯಾರಂಟಿ ಯೋಜನೆಗಳ ಪೂರ್ವದಲ್ಲಿ ಅನುದಾನ ಒದಗಿಸುತ್ತೇವೆ, ರಾಜ್ಯದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದೇವೆ ಎನ್ನುವ ಇವರಿಗೆ ಕ್ಷೇತ್ರದಲ್ಲಿ ಯಾವುದೇ ಜನಪರ ಯೋಜನೆಗಳ ಕಾರ್ಯಗಳು ಮಾಡಿಲ್ಲ. ಕೂಡ್ಲಿಗಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಧಿಕಾರಿಗಳನ್ನ ಮೊಳಕಾಲ್ಮೂರು ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿಸಿಕೊಳ್ಳುವುದು ಏಕೆ? ಇದರ ಹಿಂದಿನ ಉದ್ದೇಶವಾದರೂ ಏನು? ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮರಳು ದಂಧೆ ಹೇರಳವಾಗಿ ನಡೆಯುತ್ತಿದೆ. ಇನ್ನು ಭೂಮಿಯನ್ನ ಅಕ್ರಮವಾಗಿ ಕಬಳಿಸಿದವರ ಬಗ್ಗೆ ಇದುವರೆಗೂ ಕ್ರಮ ಜರುಗಿಸಿಲ್ಲ. ತಹಸೀಲ್ದಾರ್ ಹಾಗೂ ಮೇಲಿನಾಧಿಕಾರಿಗಳು ಕೂಡ ಇವರ ಕಪಿಮುಷ್ಟಿಯಲ್ಲಿ ಇದ್ದಾರೆಯೇ ಎಂಬುದು ಅನುಮಾನ ಕ್ಷೇತ್ರದ ಜನರಲ್ಲಿ ಕಾಡುತ್ತಿದೆ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. Munesh Achar, NKS TV4 news, Challakere.
ಇವರೆಲ್ಲ ಸಹಕಾರ ಕೊಡ್ತಾರೆ ಅಂತಕ್ಕಂಥದ್ದು ಐತೆ. ದಯಮಾಡಿ ಅಂತಾರೆ ನೀವು ಎಂದೂ ಸಹಕಾರ ಕೊಡಬಾರ್ದು. ಯಾಕಂದರೆ ಕೆಳ ಮಟ್ಟದಿಂದ ಬಂದಿರತಕ್ಕಂಥ ಜನ ಅವರ ಜೀವನ ಮಾಡಬೇಕಲ್ಲ, ಅವ್ರನ್ನೇ ಒಕ್ಕಲೆಬ್ಬಿಸಿದ್ರೆ ಹೆಂಗೆ? ಆ ಕೆಲಸ ಮಾಡಬಾರ್ದು, ಅಂಥವ್ರಿಗೆ ಸಹಕಾರ ಕೊಡಬಾರ್ದು. ಅಧಿಕಾರಿಗಳು ಇದು ಯಾರ್ಯಾರು ಭೂಮಿಯನ್ನು ಕಬಳಿಸಿದ್ದಾರೆ, ಹಂಗಾಮಾಗಿ ಮಾಡಿದ್ದಾರೆ, ಅವ್ರದ್ದೆಲ್ಲ ಬಿಡಿಸತಕ್ಕಂಥ ಪ್ರಯತ್ನವನ್ನು ಅಧಿಕಾರಿಗಳು ಮಾಡಬೇಕು. ಇವರು ಸುಮ್ಮನೆ ಮೀನಾಮೇಷ ಎಣಿಸ್ತಾ ಇದ್ದರೆ ಏನು ಕೆಲಸ ಮಾಡಬೇಕು? ಇವ್ರು ಯಾತಕ್ಕೆ ಬಂದಿರೋದು? ತಹಸೀಲ್ದಾರ್ ಇರ್ಬೋದು ಅಥವಾ ಮೇಲಾಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು SC ST ಜನಾಂಗಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಇವರು ಮಾಡಬೇಕು.
ನೀವೇನಾದ್ರೂ ಅದ್ರ ಬಗ್ಗೆ ಮನವಿ ಸಲ್ಲಿಸಿರ, ಭೂಮಿ ಕಬಳಿಸಿರೋದ್ರ ಬಗ್ಗೆ?
ನಾನು ರೆಡಿ ಮಾಡಿದ್ದೀನಿ, ನಾನು ದೊಡ್ಡವರ ಗಮನಕ್ಕೆಲ್ಲ ತಂದಿದ್ದೀನಿ. ನಾನು ಇಷ್ಟಲ್ಲೇ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅಂತ ಅನ್ಕೊಂತಾರಪ್ಪ ನಿಮ್ಮ ಸರ್ಕಾರ ಏನು ಎಲ್ಲಿ ಡೆವಲಪ್ಮೆಂಟ್ಸೇ ಇಲ್ಲಲ್ಲ, ರಾಜ್ಯದಲ್ಲೇ ಇಲ್ಲ, ಯಾವ ಕ್ಷೇತ್ರದಲ್ಲಿ ಎಲ್ಲಿ ಡೆವಲಪ್ಮೆಂಟ್ಸೇ ಇಲ್ಲ. ಇವ್ರು ಏನಪ್ಪ ಹಗರಣಗಳಲ್ಲಿ ತುಂಬಿ ತುಳುಕಾಡ್ತಾ ಇದ್ದಾರೆ ಇವರು. 187 ಕೋಟಿ ನಾಯಕರ ವಾಲ್ಮೀಕಿ ದುಡ್ಡು ಹೊಡೆದ್ರಲ್ರಿ, ತೆಲಂಗಾಣಕ್ಕೆ ಎಲೆಕ್ಷನ್ಗೆ ಬಳಸ್ಕೊಂಡ್ರು, ಆಮೇಲೆ ಬಳ್ಳಾರಿ ಎಲೆಕ್ಷನ್ಗೆ 21 ಕೋಟಿ ಬಳಸ್ಕೊಂಡ್ರು. ಯಾರು ದುಡ್ಡು ಅಂತ ಬಳಸಿದ್ರು ಇವರು?
ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸಿದ್ರು, ಮತ್ತು ಜೈಲಿಗೆ ಕಳಿಸಿದ್ರು. ಆಮೇಲೆ SC ದುಡ್ಡು ಹೊಡೆದ್ರು. ಹೋಗ್ಲಿ, ರಾಜ್ಯದಲ್ಲಿರ್ತಕ್ಕಂಥ ST MLAಗಳಾಗಲಿ SC MLAಗಳಾಗಲಿ ಏನಾದರೂ ನಮ್ಮ ದುಡ್ಡು ಹೊಡೆದಿರಲ್ಲಪ್ಪ ಸರ್ಕಾರನ ಅಂತ ಕೇಳಿದ್ದಾರೆ ಇವರು. ಯಾರಿಗೆ ಕೇಳ್ತಕ್ಕಂಥ ಧೈರ್ಯನೇ ಇಲ್ಲ ಈ ಕಾಂಗ್ರೆಸ್ನವರಿಗೆ ಅಥವಾ ಬೇರೆ MLAಗಳಿಗೆ ಯಾರಿಗೂ ಇಲ್ಲ. ಅದೇ ಅಧಿಕಾರಕ್ಕೆ ಮಾತ್ರ ಬಡ್ದಾಡ್ತಾರೆ. ಆಮೇಲೆ MLAಗಳೇನು ಮಾಡಿದ್ದಾರೆ ಗೊತ್ತೇ? ಈಗ ಮೊಳಕಾಲ್ಮೂರಲ್ಲಿ ನೋಡಿ, ಯಾವುದನ್ನ ಒಂದು 10-20 ಕೋಟಿ ಬಂದರೆ MLA ಅದರಲ್ಲಿ ಪಾರ್ಟ್ನರ್ ಅಂತೆ, MLAಗಳು ಅದರಲ್ಲಿ ಪಾರ್ಟ್ನರು. ಆಮೇಲೆ ಮರಳು ದಂಧೆ ಅದರಲ್ಲೇ ಪಾರ್ಟ್ನರು. ಇಂಥ MLAಗಳ ಕ್ಷೇತ್ರದಲ್ಲಿ ಗಂಟು ಬಿದ್ದಾಗ ಕ್ಷೇತ್ರ ಏನು ಅಭಿವೃದ್ಧಿ ಆಗುತ್ತೆ, ರಾಜ್ಯ ಏನಾಗುತ್ತಪ್ಪ? ಅಲ್ಲಿ ಕೂಡ್ಲಿಗೆಯಲ್ಲಿ ಹೋದರು ಸಾವಿರಾರು ನೂರಾರು ಕೋಟಿ ಲೂಟಿ ಮಾಡ್ಕೊಂಡು ಬಂದ. ಈಗ ನಾನು ಭಾರಿ ಧರ್ಮರಾಯನ ತುಂಡು ಅಂತ ಹೇಳ್ತಾನೆ. ಮತ್ತು ಧರ್ಮರಾಯನ ತುಂಡು ಅಂತ ಹೇಳ್ಬೇಕಾದ್ರೆ ಮತ್ತೆ ನೀನು ಹೆಂಗೆ ಭಾಗಿಯಾಗಿದೆ ಇಲ್ಲಿ ಇದ್ರಾಗ? ಎಲ್ಲ ಅಧಿಕಾರಿಗಳು ಕೂಡ್ಲಿಗಿರೋರ್ನೇ ಅಲ್ಲಿ ಎಲ್ಲಿಗೆ ತಂದು ಹಾಕ್ಕೊಂಡಿದ್ದೇವೆ. ಎಲ್ಲರೂ ತಿಂಗಳ ತಿಂಗಳ ನೀನು ಕೊಡ್ಬೇಕಂತೆ. ಯಾವ MLAನು ಹಿಂಗೆ ಮಾಡಲಿಲ್ಲಪ್ಪ. ಈಗಿನ ಸರ್ಕಾರದಲ್ಲಿರ್ತಕ್ಕಂಥ MLAಗಳೆಲ್ಲ ಬರೀ ಇದೇ ಕೆಲಸ ಆಗೈತೆ. ಡೆವಲಪ್ಮೆಂಟ್ ಮಾಡಂದ್ರೆ ಅಧಿಕಾರಿಗಳು ಏನು ಮಾಡ್ತಾರೆ? ಈಗ ರೈತರಿಗೆ ಈಗ ಮೊನ್ನೆ ಏನೋ ಅಪರೂಪಕ್ಕೆ ಈಗ ಮಳೆ ಬಂದಿದೆ, ಆ ಬೆಳೆ ವಿಮೆ ಯಾವಾಗಿದಾವೆ ಏನಿಲ್ಲ ಅಂತ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಮಾಡಿಸಿ ಕೊಡ್ರಿ ಅಂತ ಏನಾರು ಮಾಡ್ತಾರಾ? ಅದನ್ನು ಮಾಡ್ತಾ ಇಲ್ಲ. ಇವ್ರು ಏನು ಅಧಿಕಾರಕ್ಕಾಗಿ ಬಡ್ದಾಡ್ತಾ ಇದ್ದಾರಪ್ಪ, ಬಿಟ್ಟರೆ ಬೇರೆ ಏನು.
ಅವರು ಶಾಮೀಲಾಗಿರೋದು ಏನಾದರೂ ಕಡತಗಳಿಗೆ ಏನಾದರೂ ನಿಮ್ಮ ಕಡೆ ಸಿಕ್ಕಿವೆ ಸರ್? ಏನಾದರೂ ಅವ್ರ ಮರಳ ದಂಧೆಯಲ್ಲಿ ಕೆಲವು ದಂಧೆಗಳೇನು ಶಾಮೀಲಾಗಿರೋ ಏನೋ ಕಡತಗಳೇನಾದ್ರು ನಿಮ್ಮ ಕಡೆ ಸಿಕ್ಕಿದಾವ?
ಏನು ನೋಡಪ್ಪ, ಅಲ್ಲೆಲ್ಲ ಫೋಟೋಗಳು ತೆಗೆದು ಎಲ್ಲ ಹಾಕ್ತಾ ಇದ್ದಾರೆ, ಎಲ್ಲ ಫೋಟೋಗಳು ತೆಗೆದು ಎಲ್ಲ ಹಾಕ್ತಿದ್ದಾರೆ ನಮ್ಮ ಹುಡುಗರೆಲ್ಲ. ಮೊಬೈಲ್ಗಳೆಲ್ಲ ಬಂದಿದ್ದಾವೆ. ಅವ್ರ ಅಳಿಯರು ಮಕ್ಕಳೇ ಮಾಡ್ತಾ ಇದ್ದಾರೆ.
ಎಲ್ಲ ಸಂಸಾರ, ಕುಟುಂಬನೇ.
ಇಲ್ಲಿ ಅದೇ ಕೆಲಸನೇ, ಇದು ಅದೇ ಕೆಲಸನೇ, ಇಲ್ಲಿನೂ ಅದೇ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಎಲ್ಲ ಲೂಟಿ ಹೊಡೆಯೋದಪ್ಪ. ಆಮೇಲೆ ಭೂಮಿ ಕಳ್ತನ ಮಾಡೋರು ಇದ್ದಾರೆ ಇಲ್ಲಿ.
ಹ್ಞೂ
SCಗಳಿಗೆ ಏನನ್ನ ಹೊಡೆಯಕ್ಕೆ ಹೋದರೆ ಅವ್ರನ್ನ ಹೊಡಿಕೂಡ್ದು ಅನ್ನೋದು ಇವ್ರದೇ ನಂದೇ ಸಾಮ್ರಾಜ್ಯ ಅಂತಕ್ಕಂಥ ಮೆರಿತಕ್ಕಂಥವ್ರು ಮೊಳಕಾಲ್ಮೂರು ಕ್ಷೇತ್ರದಲ್ಲಿದ್ದಾರೆ. ಮತ್ತು ಅವರಾದರೆ ಹೇಳ್ದಂಗೆ ಕೇಳ್ತಾರಲ್ಲ, ಯಾಕೆಂದರೆ ಅವರು ಆಗಲೇ ದುಡ್ಡು ಕೊಟ್ಟು ಅಭ್ಯಾಸ ಇರುತ್ತಲ್ಲ ಅವ್ರಿಗೆ.
ಹ್ಞೂ.
ಅವ್ರು ತಿಂಗಳು ತಿಂಗಳು ಏನು ಬೇಕೋ ಅದನ್ನೆಲ್ಲ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಪೊಲೀಸ್ ಇರ್ಬೋದು ಅಥವಾ ರೆವೆನ್ಯೂ ಇದು ಇರ್ಬೋದು, ಆಮೇಲೆ ಫಾರೆಸ್ಟ್ ಇರ್ಬೋದು, ಇವರೆಲ್ಲ ಅಲ್ಲಿ ಸರಿಕರ್ತಾರೆ ಎಲ್ಲ. ಹಿಂಗಿದ್ದಾಗ ಡೆವಲಪ್ಮೆಂಟ್ ಆಗಂದ್ರೆ ಆಗ್ತದೆ ಅಲ್ಲಪ್ಪ. ಅವ್ರದ್ದೇ ಸರ್ಕಾರ ಐತಲ್ಲ,
ಯಾಕೆ ಮಾಡಿ?
ಯಾಕೆ ಮಾಡಬಾರ್ದು?
135 ಜನ MLA ಇಟ್ಕೊಂಡು ಸರ್ಕಾರ ನಡೆಸ್ತಕ್ಕಂಥವ್ರು ಇದನ್ನೆಲ್ಲ ಯಾಕೆ ಮಾಡಬಾರ್ದು MLA?
ಸರ್, ಇದೆಲ್ಲ ಬಿಟ್ಟಿ ಭಾಗ್ಯದಿಂದ ಏನು ಹೆಚ್ಚು ಕಮ್ಮಿ ಆಗಿದೆ ಅಂತ?
ಬಿಟ್ಟಿ ಭಾಗ್ಯ ಅದು ಕೊಡಲಿ ಬಿಡ್ರಿ, ಯಾರು ಬಂದರೂ ಕೊಡಲಿ, ಒಳ್ಳೆಯದೇ. ಬಡ ಜನಗಳಿಗೆ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ವಿರೋಧ ಏನಿಲ್ಲಪ್ಪ.
ಅಲ್ಲ, ಅಭಿವೃದ್ಧಿ ಕುಂಠಿತದ ಕಾರಣ ಬಿಟ್ಟಿ ಭಾಗ್ಯನ ಅಂತ.
ನೀನು ಮಾಡಬೇಕಾದ್ರೆ ನೀನು ಕುಂಠಿತ ಆಗ್ತಕ್ಕಂಥದ್ದನ್ನು ನೀನು ಬಡ್ಜೆಟ್ ಮಂಡನೆ ಮಾಡ್ತಕ್ಕಂಥವ್ರು ಮುಖ್ಯಮಂತ್ರಿಗಳು ಅದನ್ನು ಆಲೋಚನೆ ಮಾಡಿ ಮಾಡಬೇಕಲ್ಲ. ಅದನ್ನು ಆ ಒಂದು ಆಲೋಚನೆ ಇಲ್ದಲೆ, ನಿರ್ಧಾರ ಇಲ್ದಲೆ ನೀನು ಹೆಂಗಂದ್ರೆ ಹಂಗೆ ಮಾಡಿದರೆ ಬಿಟ್ಟಿ ಭಾಗ್ಯಗಳು ಹೆಂಗೆ ಬರ್ತಾವ ಅವು? ಜನಗಳಿಗೆ ಈಗಿನ ತಲುಪೇ ಇಲ್ಲ ಕೆಲವು. ಸುಮ್ಮನೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟರು, ಸಾಲ ಮಾಡಿಸಿದರು. ರಾಜ್ಯದಲ್ಲಿ ಎಷ್ಟು ಸಾಲ ಆಗೈತೆ ನಿಮಗೆಲ್ಲ ಗೊತ್ತು, ಸಾಲ ಮಾಡಿದರು. ಹೀಗಾಗಿ ಏನೂ ಅಭಿವೃದ್ಧಿ ಕೆಲಸ ಇಲ್ಲ, ಏನು ಮಾಡ್ತಾ ಇಲ್ಲಪ್ಪ. ಯಾವ್ದಾನ ಬಂದ್ಬಿಟ್ಟು ಎಟ್ಟಿಗೆ ಅವನ ಜನಾಡ ಪಾರ್ಟ್ನರ್ ಆಗಿಬಿಡೋದು MLA, ಅದ್ರಾಗ ಸೇರ್ಕೊಂಬಿಡೋದು. ನೀನು ಕಾಂಟ್ರಾಕ್ಟಾನು, ನಿಂದು ನಂದು ಭಾಗಪ್ಪ. ಅಧಿಕಾರಿಗಳಿಗೆ ಹೇಳೋದು. ಮತ್ತು ಅಧಿಕಾರಿಗಳಿಗೆ ಹೇಳಿದಾಗ MLA ಹೇಳಿದಾಗ ಕೇಳಬೇಕಲ್ಲ, ಅದು ನೋಡ ಹಿಂಗೆ ಮಾಡಿಕೊಡ. ಇಂಥ ಒಂದು ತಳಮಟ್ಟಕ್ಕೆ ನೀಚ ಕೆಲಸಕ್ಕೆ ಹೊಂಟಿದ್ದಾರಲ್ರಿ. ಇದಕ್ಕೇನೇನಪ್ಪ MLA ಆಗೋದು ಲೂಟಿ ಹೊಡಿಯೋಕ್ಕೆ? ಲೂಟಿಕೋರರಾಗಿದ್ದಾರೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಇವರೆಲ್ಲ.
ತಾಲೂಕಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ.
ಸರ್, ನಿಮ್ಮ ಒಂದು ಆಡಳಿತ ವ್ಯವಸ್ಥೆ.